ಸರ್ ಇಲ್ಲಿ ಬನ್ನಿ. ಹ್ಞೂ ಸರ್, ತುಂಬ ಇದು ಸರ್ ಇಲ್ಲಿ.
ಕೌಂಟ್ರು
ನೋಡಿ ಸರ್, ಎಷ್ಟು ಜನ ಇದೆ.
ಸ್ವಲ್ಪ ಒಳಗೆ ಹೋಗಿ, ಒಳಗೆ ಹೋಗಿ.
ಸ್ವಲ್ಪ ಸೈಡ್ ಬನ್ನಿ.
ಕೌಂಟ್ರು ಎರಡು ಮೂರು.
ಚೇರ್ ಹಾಕಿ ಕೂರ್ತೀನಿ ಅವ್ರಿಗೆ ಒಂದು ಸೈಡ್ಗೆ.
ಇಷ್ಟು ಜನ ಸರ್, ಬರೇ ಲೇಡೀಸೇ ಸರ್. ಎರಡು ಕೌಂಟ್ರ್ ಮಾಡಿ ಬೇಗ ಬೇಗ ಮಾಡಬೇಕು. ಹಿಂಗೆ ಇಷ್ಟು ಹಿಂಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವಾಗ ಆಗುತ್ತೆ?
ಏಯ್, ಬೇಗ ಬೇಗ ಕೊಡಯ.
ಏ ಟಿ ಎಮ್ ಸಿ ಇನ್ಚಾರ್ಜ್ ಯಾರಿದ್ದಾರೆ ಕರ್ಸಿ.
ಯಾರು ಇಲ್ಲಿ ಆಫೀಸರ್ ಇನ್ಚಾರ್ಜು?
ಏ ಹಾಸ್ಪಿಟ್ಲ್ ಇನ್ಚಾರ್ಜ್ ಯಾರು ಬರ್ರಿ.
ನೀವೇನಾಗಿದ್ದೀರಿ? Incharge A M. ಇಷ್ಟು ಜನ ಕ್ಯೂನಲ್ಲಿ ಹೆಣ್ಮಕ್ಳು ಸಾಯ್ತಾ ಇದ್ದಾರೆ, ಒಬ್ಬೊಬ್ರು ಇನ್ನೊಬ್ರು ಇರೋಕ್ಕಾಗಲ್ವಾ?
ಪೀಕ್ ಅವರ್ಸಲ್ಲಿ ಸ್ವಲ್ಪ ಸ್ಲೋ ಆಗ್ತದೆ ಸರ್, ಮಾರ್ನಿಂಗಿಂದ ಕ್ಲಿಯರ್ ಆಗ್ತಾ ಅದೇ
ಅದು ಅದು ಸ್ಲೋ ಮಾಡ್ತಾ
ಸರ್, ಹೆಣ್ಮಕ್ಳು ಎಷ್ಟು ಜನ ನಿಂತಿದ್ದಾರೆ?
ಸರ್ವರೇ ಸ್ಲೋ.
ಎರಡು ಮೂರು ಕೌಂಟ್ರ್ ಮಾಡಿದ್ರೆ ಬೇಗ ಬೇಗ ಆಗುತ್ತೆ.
ಒಂದು ಎರಡು ಕೌಂಟ್ರ್ ಮಾಡ್ರಿ. ಇನ್ನೊಂದು ಕಂಪ್ಯೂಟರ್ ಇಲ್ವಾ ನಿಮ್ಮಲ್ಲಿ? ಇನ್ನೊಂದು ಕೌಂಟ್ರ್ ಮಾಡ್ರಿ ಫಸ್ಟ್ ಇಮಿಡಿಯೇಟ್ ಆಗಿ. ಏನಾಗಿದ್ದಾರೆ?
ನೀವ್ಯಾರು ಮೇಡಮ್? ಡಿ ಎಚ್ ಒ
ಎಷ್ಟೊತ್ತಾಯ್ತು ನೀವು ಬಂದೆಲ್ಲ ಕ್ಯೂನಲ್ಲಿ?
ನೋಡಿ ಸರ್, ಇಂಥ ವಯಸ್ಸಾದವರೆಲ್ಲ ನಿಂತ್ಕೊಂಡು
ಅಮ್ಮ, ಎಷ್ಟೊತ್ತಾಯ್ತು ಕ್ಯೂನಲ್ಲಿ ಬಂದು ನೀವು? ಏ, ಮಾತಾಡ್ರಿ.
कितना टाइम हुआ मैं आपको?
अयो कितना खर्चा लाइन में वहाँ ऑफिस लाइन में
कितना टाइम से बोलो, सब बोलो.
ಕಿತ್ನಾ ಟೈಮ್ ಅಮ್ಮ?
बहुत खासा खड़ी सारी ना इनको बहुत साल से खड़ी सारी ना चीटी दिए नहीं लाइन में लाइन में भगाती पाप इनको।
ಸರ್, ಹತ್ತು ಗಂಟೆಯಿಂದ ಇದ್ದಾರೆ.
ಹನ್ನೆರಡು ಗಂಟೆ ಎರಡು ಅವರ್ ನಿಲ್ಸಿದಾರೆ ಅವ್ರನ್ನ.
लाइन में लाइन में नो ये घंटा टाइम खड़ी नो।
ಎಲ್ಲಿ ನಮ್ಮ ಇವರಲ್ಲಿ ರೇ, ಇಮ್ಮಿಡಿಯೇಟ್ ಆಗಿ ಒಂದು ಕಂಪ್ಯೂಟರ್ ಆ ಕಡೆ ಇನ್ನೊಂದು ನೀವು ಪುನಃ ಅರೇಂಜ್ ಮಾಡ್ರಿ ಅಂತ ಮಾಡ್ತೀರಿ.
Okay sir.
ಗಂಡು ಮಕ್ಳಿಗೆ ಎಲ್ಲಿಟ್ಟಿದ್ದೀರಾ? ಇದು ಹೆಣ್ಮಕ್ಳಾಯ್ತು, ಗಂಡು ಮಕ್ಳು ಅದು ಖಾಲಿ ಅಲ್ಲೂ ಇದೆಯಾ? ಕಮ್ಮಿ. ಆ ಪಾಠ ಮಾಡೋರು ಆರಾಮಾಗಿ ಕೂರಿಸ್ತಾ ಇದ್ದಾರೆ.
ಮೂವ್ ಆಗಿ, ಮೂವ್ ಆಗಿ ಹೋಗಿ, ಮೂವ್ ಆಗಿ.
ಎಷ್ಟು ಜನ ನರ್ಸ್ಗಳಿದ್ದಾರೆ ಡಾಕ್ಟ್ರೆ?
ಏ ಚೆಕ್ ಮಾಡ್ತಿದ್ದೀರಪ್ಪ? ಯಾವ್ದಾರು ಸಿಕ್ಕಿದ್ಯಾ?
ಎಷ್ಟು ಜನ ಡಾಕ್ಟರ್ಗಳಿದ್ದಾರೆ?
Sir, total nineteen members ಇದೆ ಸರ್.
ಇವತ್ತು ಎಷ್ಟು ಜನ ಇದ್ದೀರಿ?
ಸರ್, ಇವತ್ತು ಇಬ್ಬರು ರಜೆ ಲೀವಲ್ಲಿದ್ದಾರೆ sir.
ಹುಡ್ಕೋ ಹಾಸ್ಪಿಟಲ್ ಬೋರ್ಡ್ ಹಾಕೋ. ಎಷ್ಟು ಜನ ನರ್ಸ್ಗಳಿದ್ದಾರೆ?
Total thirty five sir.
ಹಾಂ, ಇಲ್ಲಿ ವೀಲ್ ಚೇರ್ ತಳ್ಕೊಳಕ್ಕೆ ಯಾರು ಇಲ್ವಾ?
ಅದರಲ್ಲಿ
ನಿಮ್ಮ ನರ್ಸ್ಗಳು ಯಾರಿದ್ದಾರೆ? ಅಟೆಂಡ್ರು? ವೀಲ್ ಚೇರ್ ಎಲ್ಲಿದೆ?
ಇಲ್ಲ ಇದೆ ಸರ್, ಯೂಸ್ ಯೂಸ್ ಮಾಡ್ತಾ ಇದ್ದಾರೆ ಸರ್.
ಎಷ್ಟಿದೆ?
ಸರ್, ಇಲ್ಲಿ ಮೂರು ರೆಡಿ ಇರುತ್ತೆ ಸರ್.
ಎಷ್ಟಿದೆ? ಹಾಂ, ಒಬ್ಬ ತೊಳ್ಬೇಕಲ್ಲ ಯಾರು ಬಂದರೆ. ಆ ಎಮ್ ಆರ್ ಅಪ್ಪ ಇಟ್ಕೊಂಬರ್ತಾರೆ, ವಯಸ್ಸಾದ ಹೆಣ್ಣು ವಯಸ್ಸಾದ ಹೆಣ್ಮಕ್ಳು.
ಅಲ್ಲ, ಡಯಾಲಿಸಿಸ್ ಪೇಷಂಟ್ನ ಹಿಡ್ಕೊಂಡ್ ಬರ್ತಾ ಇದ್ದಾರೆ.
ಸರ್, ಡಯಾಲಿಸಿಸ್ ಡಯಾಲಿಸಿಸ್ ಸಪ್ರೇಟ್ ಇದೆ ಸರ್.
ನಮಗೆ ಗೊತ್ತಿಲ್ಲ, ನಾನು ದಬಾಸ್ತಾ ಇದ್ದೀನಿ, ಯಾಕೆ ಅಂತ ಇದ್ದೀನಿ
ಅವರೇ ಮೇಲೆ ಬಂದು ಕರ್ಕೊಂಡೋಗಿ ಮತ್ತೆ ಡ್ರಾಪ್ ಮಾಡಿ ಹೋಗ್ತಾರೆ.
ನೋಡ್ತಾ ಇದ್ದಾರೆ.
ಏನು ಡಬ್ಬ ಗಿಬ್ಬ ಇಟ್ಟಿಲ್ವ? ಯಾರು ಇನ್ಚಾರ್ಜ್ ಇಲ್ಲಿ?
ನೋಡಿ ಸರಿ,
ಈ ಒಂದು ಡಬ್ಬ ಥರ ಇಟ್ಕೊಳ್ಳಿಲ್ವಾ? ಎಲ್ಲ ಈ ಥರ ಕಸ ಹಾಕ್ದಂಗೆ ಹಾಕೊಂಡಿದ್ಯಾ? ಕೈಯಲ್ಲಿ ಇಟ್ಕೊಳ್ಳೋದು ಡಬ್ಬ ಇಟ್ಟಿಲ್ವಾ? ಹೆಂಗ್ ಗೊತ್ತಾಗತ್ತೆ ಇದು ಅದು ಅಂತ? ಎಕ್ಸ್ಪೈರಿ ಎಷ್ಟಿದೆ?
ಸ್ವಲ್ಪ ಜಾಗ ಬಿಡಿ ಇವ್ರೆ.
ಅವ್ರ ಕೊಡಿ, ಅವ್ರು ಮಾತ್ರ ಕೊಡಿ. ಇದೇನ್ರಿ ಒಳ್ಳೆ ಇದ್ರಲ್ಲಿ ಹಾಕ್ದಂಗೆ ಹಾಕೊಂಡಿದ್ದೀರಿ, ಡಬ್ಬದಲ್ಲಿ ಹಾಕೊಂಡಂಗೆ ನೀವು. ಅದಕ್ಕೇನು ಮುಚ್ಚಿಲ್ಲ ಇಲ್ಲ ಏನಿಲ್ಲ.
ಇವಾಗ ಡಿಸ್ಪೆನ್ಸ್ ಮಾಡೋಕ್ಕೆ ಸರ್.
ಹಾಂ,
ಇಲ್ಲ,
ಈ ಮಂತ್ ಇನ್ನ ಟೈಮ್ ಇದೆಯಲ್ಲ,
ಡೈಲಿ ಇಷ್ಟು ಕೊಡ್ತೀರಾ?
ಟೈಮ್ ಇದ್ರೆ ಬೇಡ.
ಆಲ್ಮೋಸ್ಟ್ fifty seventy percent clear ಆಗಿದೆ.
ಇವೆಲ್ಲ ಡೈಲಿ ಇಷ್ಟಿಷ್ಟು. ಇವತ್ತು ಎಷ್ಟು ಜನ ಬರ್ತಾರೆ?
ಇದು ಈ ಮಂತಲ್ಲಿದೆ ಸರ್, ಇನ್ನ ಇನ್ನ ಟೈಮ್ ಇದೆ ಸರ್, ಈ ಮಂತಲ್ಲಿದೆ.
ಎಷ್ಟು ಸಾವಿರ ಜನ ಬರ್ತಾರೆ?
Five hundred to six hundred ಏನು patients per day.
Expiry four of twenty five.
Four ಅಂದರೆ ಇದೆ ನಾಳೆಗೆ. ಫೋರ್ ಫೈವ್.
ಈ ಮಂತ್ ಏಪ್ರಿಲ್ ಏಪ್ರಿಲ್
ಈ ಮಂತ್ ಎಂಡ್ ಆಗುತ್ತೆ, ಈ ಮಂತ್ ಎಂಡ್.
ಹಂಗಾದ್ರೆ ಎಕ್ಸ್ಪೈರಿ ಕೊಡ್ತೀಯಾ? ಅವ್ರು ಹೆಂಗ್ ಗೊತ್ತಾಗುತ್ತೆ? ಇಟ್ಕೊಂಡು ತಿಂತಾ ಇರ್ತಾರೆ. ಹೆಂಗ್ ಕೊಡ್ತೀಯ? ಎಷ್ಟು ದಿವಸ ಕೊಡ್ತಾರೆ?
ಸ್ವಲ್ಪ ಜಾಗ ಬಿಡಿ ಬಿಡಿ ಬಿಡಿ, ಜಾಗ ಬಿಡಿ. ನೀವು ಪ್ರೆಸ್ನವ್ರು ಸ್ವಲ್ಪ ಹೋಗಿ ಹಾಗೆ ಸ್ವಲ್ಪ ಜಾಗ ಬಿಡಿ.
ಬನ್ನಿ.
ಏ ಹೆಣ್ಮಕ್ಳು ಇದು ತಗೊಳಕ್ ಬಿಡ್ರಿ, ನೀವು ಅಡ್ಡ ಬರಬೇಡಿ. ಆ ಮಾತ್ರೆ ತಗೊಳಕ್ ಬಿಟ್ಬಿಡಿ ಪಾಪ. ಮಾರ್ಗರೆಟ್ ಪ್ರೇಮ ಹದಿನೈದು ವರ್ಷದಿಂದ ಗೊತ್ತಿತ್ತ ಫಾರ್ಮಸಿ ಫೋರ್ಟೀನ್ ಇಯರ್ಸ್. ಮಾತ್ರೆ ಜಾಗ ಬಿಡಿ, ಅವ್ರು ಮಾತ್ರೆ ತಗೊಳ್ಳಿ ಪಾಪ. ಕವರ್ ಹಾಕೊಳ್ಳ
ನಾನು ಇನ್ಚಾರ್ಜ್ ಏಮ್ ನಾನು
ಏನು ಕವರ್ಗ?
A M sir
ಏಮೂರ ಬನ್ನಿ.
ಒಂದು ಎನ್ವಲಪ್ ಕೊಡಲ್ವಾ? ಟ್ಯಾಬ್ಲೆಟ್ಸ್ ಹಾಕೊಳ್ಳೋಕೆ
ಇವಾಗ ಇದು ಟ್ಯಾಬ್ಲೆಟ್ ಹಾಕ್ಕೊಡಕ್ಕೆ ಕೈಯಲ್ಲಿ ಕೊಡ್ತೀವಿ ಜನಗಳಿಗೆ, ಒಂದು ಕವರ್ ಹಾಕ್ಬಿಟ್ಟು ಏನಾಗ್ಬಿಡುತ್ತೆ?
ಸರ್, ಇಷ್ಟು ದಿನ ಯೂಸ್ ಮಾಡ್ತಾ ಇಲ್ಲ ಸರ್.
ಅವ್ರು ಇಲ್ಲ ಅಂತ ಅವ್ರು ಹೇಳ್ತಾರೆ, ನೀವು ಮತ್ತೆ ಏನು ಹೇಳ್ತೀರಿ?
ಇಲ್ಲ ಸರ್, ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ ಸರ್.
ಬ್ರೌನ್ ಕವರ್
ರೆಕಾರ್ಡ್ ಬಂದೋಗೋರು ಮಾಡ್ತಾ ಇಲ್ಲ.
ಬ್ರೌನ್ ಕವರ್ ಮಾಡೋಕ್ಕೆ ಎಷ್ಟು ಕೋಟಿ ಆಗುತ್ತೆ ಸರ್? ಕವರ್ ಮಾಡಿಕೊಡಿ. ಅವ್ರು ಯಾರೋ ಎನ್ ಜಿ ಒ ಹಿಡಿದು ಮಾಡ್ಕೊಡ್ತಾರೆ ಪಾಪ.
ಲಾಸ್ಟ್ ಟೈಮ್ ಮಾಡಿದ್ವಿ ಸರ್ ನಾವು, ಒಂದು ವರ್ಷ ಬಂತು.
ಹಾಂ,
ಆಮೇಲೆ ಇವರೇ ಕೇಳಲ್ವಲ್ಲ, ಅವ್ರು ಕೇಳಿದ್ ಕೇಳಿದ್ರೆ ಕೊಡ್ತಾರೆ, ಇವ್ರು ಯಾರು ಕೇಳಿಲ್ಲ ಅವ್ರು.
ಅವ್ರಿಗೆ ಕೇಳ್ಕೊಡ್ತಾರೆ.
ಕೊಟ್ಟಿದ್ದೀವಿ ಸರ್, ಅವಾಗ ಅವಾಗ ಯೂಸ್ ಮಾಡ್ತಿದ್ವಿ ಸರ್.
ನಾನೇ ಹೇಳಿದ್ದು, ನಾನೇ ಮಾಡ್ತಿದ್ದೆ.
ಇವಾಗ ಇಮ್ಮಿಡಿಯೇಟ್ ಆಗಿ ನಿಮ್ಮಲ್ಲಿ ದುಡ್ಡಿಲ್ವಾ? ಅರ್ಥ ಆಗ್ತಾ ಇಲ್ಲ. ಯಾರು ಕನ್ವೆ ಮಾಡ್ಬೇಕು ನೀವು?
ಸರ್, ಏ
ಉಯ್ ಡಿ ಎಚ್ ಒ, ಏ ಡಿ ಎಚ್ ಒ ಕರೀರಿ.
ಫೋನ್ ಮಾಡಿ. ಡಿ ಎಚ್ ಯಾರು? ಶ್ರೀನಿವಾಸ್ ಅಂತ ಇದ್ದಾರೆ, ಶ್ರೀನಿವಾಸ್ ಅಂತ
ಅವರೇ ಮಾಡ್ತಾರೆ.
ಇಲ್ಲಿ ಡಿ ಎಚ್ ಒ ಯಾರು?
ಮೇಡಮ್. ಮೇಡಮ್ ಅವರು
ಇಲ್ಲ ಮೇಡಮ್ ಸರ್,
ಮೇಡಮ್, ಇದು ಪಬ್ಲಿಕ್ಕಲ್ಲಿ ಹಿಂಗೆ ಹಿಂಗೆ ಕೊಡೋದು, ಹಿಂಗೆ ತಗೊಂಡೋಗ್ತೀರಾ?
ಸ್ವಲ್ಪ ಬಾ ಹಿಂದಕ್ಕೆ, ನಮಗೆ ಜಾಗ ಇಲ್ಲ, ಉದ್ದಕ್ಕೊಂಡು ಹೋದ್ರೆ
ಒಂದು ಕವರ್ ಹಾಕ್ಕೊಡೋಕ್ಕಾಗಲ್ವಾ? ಏನು ಕೆಲಸ ಡಿ ಎಚ್ ಒ ಮಾಡ್ತೀರಿ ನೀವು? ಎಷ್ಟು ಕೋಟಿ ಆಗುತ್ತೆ ಕವರ್ ಮಾಡೋಕ್ಕೆ?
ಶ್ರೀನಿವಾಸ್.
ಡಿ ಎಚ್ ಒ ಕೋಲಾರ ಶ್ರೀನಿವಾಸ್ ಅಂತ.
ಅರ್ಥ ಆಗುತ್ತೆ ನಿಮಗೆ? ಆ ಜನ ಕೈಯಲ್ಲಿ ಗಲೀಜು ಗಲೀಜು ಹಂಗೆ ಹಾಕೊಂಡ್ರೆ ಅರ್ಧ ತಿಂತಾರೆ.
ಶೇರ್ ಮಾಡ್ಕೊಳ್ಳಲ್ಲ ನೀವು.
ಹೆಂಗ್ ಮಾಡ್ಬೇಕು?
ಅಲ್ಲಪ್ಪ, ನೀವು ನೀವೆಲ್ಲ ಹಂಗಂದ್ರೆ ಒಬ್ರು ನೋಡ್ಕೊಂಡ್ರೆ ಸಾಕಲ್ಲ.
What is problem?
ನೀನೇನು ಹೇಳಿದ್ಯಾ? ಈ ಥರ ಕವರ್ ಕೊಡಬೇಕು ಅಂತ ಎಲ್ಲ ಹೇಳಿದ್ಯಾ? ತೋರಿಸು, ಕೊಡು, ಲೆಟ್ರ್ ಕೊಡು. ಯಾರು ಡೈರೆಕ್ಷನ್ ಕೊಟ್ಟಿದ್ಯಾ? ಯಾರು ಎ ಎಮ್? ಹಾಂ, ಯಾಕೆ ಮಾಡಿಲ್ಲ? ಏನು ಆಕ್ಷನ್ ತಗೊಂಡಿದ್ದೀರ ಇದ್ರ ಮೇಲೆ? ಓಪನ್ ಕೊಡ್ತಾ ಇದಾರಲ್ಲ ಇವರು, ಹದಿನಾಲ್ಕು ವರ್ಷ ಇಲ್ಲೇ ಇದ್ದಾರೆ ಅವರು. ಅವ್ರಿಗೆ ಬೇಸಿಕ್ ಗೊತ್ತೇ ಇಲ್ಲ. ಹದಿನಾಲ್ಕು ವರ್ಷ ಇದ್ದೀನಿ ನಾನು ಅಂತಾರೆ.
ಮೂವತ್ತು ವರ್ಷ ಅವರು ಇಲ್ಲೇ ಇದ್ದಾರೆ ಸರ್.
ಇರಲಿ, ಅದು ನಮ್ಮ ಸಂಬಂಧ ಇಲ್ಲ. ಇದೆಲ್ಲ ಹಿಂಗೆ ಇಟ್ಕೊಂಡು ಕೈಯಲ್ಲಿ ಗಲೀಜು ಆಗಲ್ವಾ? ಏನಮ್ಮ, ಮಾತ್ರ ಕೊಡೋಕೆ ನಿಮ್ಗೆ ಏನಾಗುತ್ತೆ?
ಯಾರು? ಸುರೇಂದ್ರ Kumar, three days leave.
ಎಷ್ಟು ದಿವಸ ಆಗಿದೆಯೋ ಇದೆಲ್ಲ ದುಡ್ಡು ಹಂಗೆ ಹಾಕಿ.
Surendra Kumar.
ಏನು ಮಾತ್ರ ಇದು? ಹಾಂ,
E M S.
ತುರುಕಿಟ್ಟಿದೆಯಾ? ಇದೇನಕ್ಕೆ ಯೂಸ್ ಮಾಡೋದಮ್ಮ? ಸ್ಕಿನ್ ಡಿಸೀಸಸ್ ರೆಗ್ಯುಲರ್ ಕೊಡ್ತಾ ಇದ್ದೀರಾ?
Triple eight four two two
ಕೊಟ್ಟು ಕೊಟ್ಟು
ಸುಮಾರು ಮೆಡಿಸಿನ್ಸ್ ಇಲ್ಲ sir.
nine five one five.
ಸ್ಕಿನ್ದು ಸ್ಕಿನ್ ಡಿಸೀಸ್ ಬಂದರೆ ಸುಮಾರು ಮೆಡಿಸಿನ್ಸ್ ಇಲ್ಲ ಸರ್.
ಸಾಹೇಬ್ರು ಹೇಳಿ ಕೇಳ್ಬೇಕು ಅವ್ರು ಹೇಳೋದೇನು.
ಗೌರ್ಮೆಂಟ್ ಸಪ್ಲೈ ಇಲ್ಲ ಅಂತ ಹೇಳ್ತಾರೆ. ಎಲ್ಲ ಪ್ರೈವೇಟ್ ನರ್ಸಿಂಗ್ ಹೋಗ್ಬೇಕು, ಆ ಥರ ಆಗ್ತದೆ.
ಫಸ್ಟ್ ಇಳದಿದೆ ಅಲ್ಲಿ ಅಲ್ಲಿ ಇಳಿದು ನೋಡಿ, ಅದೆಲ್ಲ ನೋಡಿದ್ರು. ಟಾಯ್ಲೆಟ್ ಟಾಯ್ಲೆಟ್ ನೋಡಿ ಇವರು ಹೆಲ್ತ್ ಲೇಡಿ ಕರೆದು ಅಮ್ಮಂಗೆಲ್ಲ ಬೈದು ವಾಸನೆ.
ಇದು ಎಕ್ಸ್ಪೈರ್ ಆಗಿದೆ ಅಲ್ಲ, ಯಾಕೆ ಇಟ್ಕೊಂಡಿದ್ದೀರಿ ಇಲ್ಲಿ? ಮೇ ಟ್ವೆಂಟಿ ಫೋರ್ಗೆ ಹೋಗ್ಬಿಟ್ಟಿದ್ದೀವಿ.
ನೋಡಬೇಕು.
ಸ್ವಲ್ಪ ತಡೀರಿ ಯಜಮಾನ್ರೆ, ಸ್ವಲ್ಪ ತಡೀರಿ. ಸರ್ಕಾರ ಯಾರೋ ಬಂದು ವಿಸಿಟ್ ಮಾಡಿದ್ದಾರೆ, ಸ್ವಲ್ಪ ತಡೀರಿ.
ಪ್ರೇಮ, ನೀವು ನೋಡಲ್ಲ.
ಹಾಕಿದ್ದೀನಿ ನೋಡ.
ಈ May
May twenty four.
ಬೆಳಗ್ಗೆ ಐದು ಗಂಟೆಗೆ ಹಾಕಿದ್ದೀನಿ.
ಇಪ್ಪತ್ನಾಲ್ಕು.